Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಸಣ್ಣ ಈರುಳ್ಳಿಯಲ್ಲಿ ಒಂದು ಸೂಪರಾಗಿರೋ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಭಾಳ ಈಸಿ, ಆಮೇಲೆ ಥಿಂಗ್ಸು ಕೂಡ ಕಡಿಮೆ. ಎಷ್ಟು ದಿನ ಬೇಕಾದರೂ ಅದನ್ನ ಇಟ್ಕೊಳ್ಬೋದು, ಪ್ರಿಸರ್ವ್ ಮಾಡಿ ತಿನ್ಬೋದು. ಚಪಾತಿ, ಪೂರಿ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಕೆಜಿ ಸಣ್ಣ ಈರುಳ್ಳಿನ ಬಿಡಿಸಿ ಇಟ್ಟಿದ್ದೀನಿ. ಅರ್ಧ ಕೆಜಿ ಈರುಳ್ಳಿ ಅದು. ಆಮೇಲೆ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಒಂದು 20ರಿಂದ 30 ತೊಗೊಳ್ಳಿ, ಖಾರ ಇರಲಿ. ಆಮೇಲೆ ಒಂದು ದೊಡ್ಡ ಉಂಡೆ ಹುಣಸೆ ಹಣ್ಣು ಮತ್ತು ಬೆಲ್ಲ, ಉಪ್ಪು, ಇಷ್ಟೇ ಐಟಮ್ಸು. ಫಸ್ಟು ಬಾಣಲೀಲಿ ಎಣ್ಣೆ ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕಿ, ತೊಂದರೆ ಇಲ್ಲ. ಆ ಎಣ್ಣೆ ಎಲ್ಲದಕ್ಕೂ ಉಪಯೋಗಿಸ್ಕೊಳ್ತೀವಿ ನಾವು. ಈ ಒಣಮೆಣಸಿನ್ಕಾಯಿನ ಚೆನ್ನಾಗಿ ಅದರಲ್ಲಿ ಎಣ್ಣೆಲಿ ಫ್ರೈ ಮಾಡಿ ತೆಗಿಬೇಕು. ಅದರದ್ದು ಇದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಡೀಪಾಗಿ ಫ್ರೈ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಎಣ್ಣೆ ಬೇಕು ನಮಗೆ, ಮತ್ತು ಅದು ಆರಬೇಕು, ತಣ್ಣಗಾಗಬೇಕು. ಇದು ಮಿಕ್ಸಿಗೆ ಹಾಕಬೇಕಾಗಿರೋದು, ಹಾಗಾಗಿ ತಣ್ಣಗಾಗಲಿ. ಅಷ್ಟರಲ್ಲಿ ಸಣ್ಣ ಈರುಳ್ಳಿನ ಕೂಡ ಇದೇ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದೇ ಆಯಿಲಲ್ಲಿ ಮತ್ತೆ ಸಣ್ಣ ಈರುಳ್ಳಿನೆಲ್ಲ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಅದ್ರದ್ದು ಕಲರು ಒಂದು ಚೇಂಜ್ ಆಗುತ್ತೆ, ಆಯಿತಾ? ಕಲರ್ ಚೇಂಜ್ ಆಗೋಗಿ ನಮ್ಗೆ ಗೊತ್ತೇ ಆಗುತ್ತೆ, ಸ್ವಲ್ಪ ಮೆತ್ತಗಾದಂಗೆ ಆಗುತ್ತೆ. ಆಗ ಅದು ಫ್ರೈ ಆಗಿದೆ ಅಂತ ಅದ್ರದ್ದು ಲೆಕ್ಕ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಅದು ಈರುಳ್ಳಿ ಕೂಡ ತಣ್ಣಗಾಗಬೇಕು, ಅದು ಆರಲಿ. ತಣ್ಣಗಾಗುವವರೆಗೂ ಅದನ್ನ ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಆಯಿಲ್ ಮತ್ತು ಬಾಣಲಿ ಹಾಗೇ ಇರಲಿ, ಮತ್ತೆ ಬೇಕಾಗಿರೋದು ನಮಗೆ. ಈಗ ಮಿಕ್ಸಿ ಜಾರ್ಗೆ ಫಸ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅದು ತಣ್ಣಗಾಗಿದೆ. ಒಣಮೆಣ್ಸಿನ್ಕಾಯಿ ಹಾಕಿ ತರಿ ತರಿಯಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಫಸ್ಟು ಮೆಣಸಿನ್ಕಾಯಿನ ಹಾಕಬೇಕು. ಮಿಕ್ಸಿ ಜಾರ್ಗೆ ಹಾಕಿ ನೋಡಿ, ಈ ಥರ ತರಿ ತರಿಯಾಗಿದೆ. ಈಗ ಬೆಲ್ಲ ಮತ್ತು ಉಪ್ಪು ಹಾಕಿ, ಜೊತೆಗೆ ಹುಣಸೆ ರಸ ಹಾಕಬೇಕು. ಆ ಹುಣಸೆಹಣ್ಣು ಇಟ್ಟಿದ್ನಲ್ಲ, ಅದ್ರಲ್ಲಿ ನೀರಲ್ಲಿ ಇಟ್ಬಿಟ್ಟು ಅದನ್ನ ಚೆನ್ನಾಗಿ ಸ್ಕ್ವೀಸ್ ಕಿವುಚ್ಬಿಟ್ಟು ಅದ್ರ ರಸ ಮಾತ್ರ ಹಾಕಿ, ಹಾಕಿಬಿಟ್ಟು ಈರುಳ್ಳಿ ನಾವು ಫ್ರೈ ಮಾಡಿ ಇಟ್ಟಿದ್ವಲ್ಲ, ಅದು ಕೂಡ ಇದ್ರ ಜೊತೆಗೆ ಹಾಕಿ ಗ್ರೈಂಡ್ ಮಾಡಿ. ಒಂದು ಸಲ ನೋಡ್ಕೊಳ್ಳಿ, ಉಪ್ಪು, ಖಾರ, ಹುಳಿ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಬೇಕಿದ್ದರೆ ಯಾವುದು ಕಡಿಮೆ ಇದೆ ಅದು ಹಾಕ್ಕೊಳ್ಳಿ. ಗ್ರೈಂಡ್ ಮಾಡಿದ್ಮೇಲೆ ಈ ಥರ ಕಲರ್ ಆಗ್ತದೆ. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮತ್ತು ಅದೇ ಬಾಣಲೀಲಿ ಆ ಎಣ್ಣೆನೇ ಇದೆ, ಆ ಎಣ್ಣೆ ಜೊತೆಗೇ ಇದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ನೋಡಿ, ನಾವು ಬಾಣಲಿಗೆ ಮಿಕ್ಸಿಲಿ ಗ್ರೈಂಡ್ ಮಾಡಿ ಬಾಣಲಿಗೆ ಹಾಕಿದಾಗ ಆ ಕಲರು, ಸ್ವಲ್ಪ ಸಮಯದ ನಂತರ ಈ ಥರ ಕಲರ್ ಆಗುತ್ತೆ. ಇದು ಹಿಂಗೆ ಒಡೆದು ಒಡೆದು ಮೊಖಕ್ಕೆ ಬೀಳುತ್ತೆ, ಮೊಖಕ್ಕೆ ಆರುತ್ತೆ. ಹಾಗಾಗಿ ಮುಚ್ಚಿಟ್ಟು ಅದನ್ನು ಚೆನ್ನಾಗಿ ಇದಾಗಲಿ, ಬೇಯಲಿ. ನೋಡಿ, ಕಲರ್ ಹೆಂಗೆ ಚೇಂಜ್ ಆಗ್ತಿದೆ ನೋಡಿ.
ಈ ಥರ ಎಣ್ಣೆಲೇ ಅದು ಬೇಯಬೇಕು. ಮಿಕ್ಸಿ ಜಾರ್ ತೊಳೆದಿದ್ದ ನೀರು ಕೂಡ ಹಾಕಬಾರ್ದು ಅದಕ್ಕೆ. ಬರೀ ಎಣ್ಣೆಲೇ ನಾವು ಗ್ರೈಂಡ್ ಮಾಡಿದ್ದು ಏನಿದೆ ಅದನ್ನು ಎಣ್ಣೆಲೇ ಬಾಡಿಸ್ಕೊಳ್ಬೇಕು. ಒಂದು ಸಮಯದಲ್ಲಿ ನೋಡ್ಕೊಳ್ಬೇಕು, ಉಪ್ಪು ಖಾರ ಹುಳಿ ಕರೆಕ್ಟ್ ಇದೆಯಾ ಅಂತ. ಅವು ಯಾವ್ದು ಅವಶ್ಯಕತೆ ಇದೆ ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಬಿಡ್ಬೇಕು. ನೋಡಿ, ಈಗ ಮೆಷರ್ಮೆಂಟ್ ಕರೆಕ್ಟ್ ಆಯಿತು, ನೋಡ್ತಾಯಿರಿ. ನೋಡಿ, ಈಗ ಅದ್ರ ಮೆಷರು ಹಿಂಗೆ ಪಕ್ಕ ಆಗುತ್ತೆ, ಜಾಮ್ ಥರ ಆಗುತ್ತೆ. ಬಾಣಲಿಗೆ ಅಂಟದೆ ಜಾಮ್ ಥರ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. Thank you.